ಕಳೆದ 400 ವರ್ಷಗಳಿಂದ ಈ ಜಗತ್ತು ಉಪಯೋಗಿಸುತ್ತಿರುವ ಕ್ಯಾಲೆಂಡರ್ 15ನೆಯ ಪೋಪ್ ಗ್ರೆಗೋರಿಯವರ ಕೊಡುಗೆ. ಇದರ ಮೊದಲು ಚಾಲನೆಯಲ್ಲಿದ್ದ ರೋಮನ್ ಕ್ಯಾಲೆಂಡರ್ನಲ್ಲಿ 10 ತಿಂಗಳುಗಳಿದ್ವು. ಒಂದೊಂದು ತಿಂಗಳ ಹೆಸರಿನ ಹಿಂದೆ ಒಂದೊಂದು ಕಥೆ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆ ಕಥೆಗಳನ್ನು ತಿಳ್ಕೊಳ್ಳೋಣ. ಬನ್ನಿ ಗೆಳೆಯರೇ. ಜನವರಿ ಪುರಾತನ ರೋಮನ್ನರ ದೇವತೆ ಜಾನಸ್ನಿಂದ ಜನವರಿ ಹೆಸರು ಬಂತು. ಈ ದೇವತೆಗೆ ಎರಡು ಮುಖ. ಒಂದು ಹಳೆ ವರ್ಷವನ್ನ ನೋಡುತ್ತೆ, ಎರಡನೇದು ಹೊಸ ವರ್ಷದತ್ತ ಮುಖ ಮಾಡುತ್ತೆ. ಫೆಬ್ರವರಿ ರೋಮನ್ನರ ಪ್ರಾಚೀನ ಹಬ್ಬ ಫೆಬ್ರುವಾದಿಂದ ಫೆಬ್ರವರಿ ಹೆಸರು ಬಂತು. ಪಾಪ ಕಾರ್ಯ ಮಾಡಿದವರು ಕ್ಷಮೆಯಾಚನೆ ಮಾಡಿ ಪಾಪ ಮುಕ್ತರಾಗುವ ದಿನ ಈ ಹಬ್ಬ. ಮಾರ್ಚ್ ರೋಮನ್ ದಿನಸೂಚಿಯಲ್ಲಿ 10 ತಿಂಗಳು ಇದ್ದ ಕಾಲದಲ್ಲಿ ಮೊದಲ ತಿಂಗಳು ಮಾರ್ಚ್ ಆಗಿತ್ತು. ಸಮರ ದೇವತೆ ಮಾರ್ಸ್ನ ಹೆಸರಿನಲ್ಲಿ ಮಾರ್ಚ್ ತಿಂಗಳು. ಏಪ್ರಿಲ್ ಗ್ರೀಕರ ಪ್ರೇಮ ದೇವತೆ ಆಫೋಡೈಟ್ ಹೆಸರಿನಲ್ಲಿ ಏಪ್ರಿಲ್ ತಿಂಗಳು ಬಂದಿರಬಹುದು. ಕೃಷಿಕರು ನೆಲ ಉಳುವುದು ಇದೇ ತಿಂಗಳಲ್ಲಿ. ಮೇ ರೋಮನ್ ದೇವ ಜುಪಿಟರ್ನ ಮಡದಿ ಮಾಯಾ, ರೋಮನ್ ವರಿಷ್ಠ ಕೂಟದ ಮುಖ್ಯಸ್ಥ ಮಾಯೋರಿಸ್, ಇವೆರಡರಲ್ಲಿ ಒಂದರಿಂದ ಮೇ ಹೆಸರು ಬಂದಿರಬೇಕು. ಜೂನ್ ರೋಮನ್ನರ ಪುರಾಣದಲ್ಲಿ ಸ್ವರ್ಗದ ರಾಣಿ ಜೂನೋ ಹೆಸರಿನಲ್ಲಿ ಜೂನ್ ತಿಂಗಳು. ಜೂನೋ ರಾಣಿ ದಾಂಪತ್ಯವನ್ನ ಕಾಪಾಡುವವಳು. ಈ ಕಾರಣ ಜೂನ್ ತಿಂಗಳಲ್ಲಿ ಮದುವೆ ಶುಭ ಎಂಬ ನಂಬಿಕೆ ಇದೆ. ಜುಲೈ ಮಹಾದಂಡನಾಯಕ ಜೂಲಿಯಸ್ ಸೀಸರ್ನಿಂದ ಜುಲೈ ಹೆಸರು ಬಂತು. ಆಗಸ್ಟ್ ರೋಮನ್ ಚಕ್ರವರ್ತಿ ಆಗಸ್ಟಸ್ ತನ್ನ ಹೆಸರನ್ನ ಈ ತಿಂಗಳಿಗೆ ನೀಡಿದ. ಮೊದಲು ಈ ತಿಂಗಳಲ್ಲಿ 30 ದಿನ ಮಾತ್ರ ಇತ್ತು. ಆದರೆ ತನ್ನ ತಿಂಗಳು ಜೂಲಿಯಸ್ ಸೀಸರ್ನಷ್ಟೇ ಇರಬೇಕು ಎಂದು ಆಗಸ್ಟಸ್ ಆದೇಶ ಕೊಟ್ಟಿದ್ರಿಂದ ಆಗಸ್ಟ್ ತಿಂಗಳಲ್ಲಿ 31 ದಿನ ಬಂತು. ಸೆಪ್ಟೆಂಬರ್ ರೋಮನ್ ಕ್ಯಾಲೆಂಡರಿನ 7ನೆಯ ತಿಂಗಳು ಸೆಪ್ಟೆಂಬರ್. ಲ್ಯಾಟಿನ್ ಭಾಷೆಯಲ್ಲಿ ಸೆಪ್ಟಾ ಅಂದರೆ 7. ಅಕ್ಟೋಬರ್ ರೋಮನ್ ಕ್ಯಾಲೆಂಡರಿನ 8ನೇ ತಿಂಗಳಿಗೆ ಅಕ್ಟೋಬರ್ ಹೆಸರು ಬಂತು. ಲ್ಯಾಟಿನ್ ಭಾಷೆಯಲ್ಲಿ ಓಕ್ಟೋ ಎಂದರೆ 8 ಎಂದರ್ಥ. ನವೆಂಬರ್ ರೋಮನ್ ಕ್ಯಾಲೆಂಡರ್ನ 9ನೇ ತಿಂಗಳು ಈ ನವೆಂಬರ್. ಲ್ಯಾಟಿನ್ ಭಾಷೆಯಲ್ಲಿ ನೋವೋ ಎಂದರೆ 9 ಎಂದರ್ಥ.
ಡಿಸೆಂಬರ್ ರೋಮನ್ ಕ್ಯಾಲೆಂಡರಿನ 10ನೇ ತಿಂಗಳು ಹಾಗೂ ಕೊನೆಯ ತಿಂಗಳು ಡಿಸೆಂಬರ್. ಲ್ಯಾಟಿನ್ ಭಾಷೆಯಲ್ಲಿ ಡೆಕಾ ಅಂದರೆ 10. ಫ್ರೆಂಡ್ಸ್, ಇದಾಗಿತ್ತು ಒಂದೊಂದು ತಿಂಗಳಿನ ಹಿಂದೆ ಇರುವ ಒಂದೊಂದು ಕಥೆ. ಹೇಗಿತ್ತು ಈ ವಿಡಿಯೋ? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.